ಕಿಸಿ ಕೊಡು ಒಂದು ಕಿಸಿ ಕೊಡು ಕಾರ್ ತಗೊಂಡೋಗೋದು ಬೇಡ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್ ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು ನೀನು ಇದು ದುಡ್ಡು ಇಸ್ಕೊಂಡೆ ದುಡ್ಡು ಆಲ್ ದಿ ಬೆಸ್ಟ್ ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ ನಿನ್ನ ಫೇವ್ರೇಟ್ ಕಾರಾ ಯಾಕಂದ್ರೆ ಸಾರಿ ಅಮ್ಮ ಇನ್ನೊಂದು ಹೊಸ ತರೋಣ ಬಿಡು ಕಿಸಿ ಕೊಡುವಂತ ಕಿಸಿ ಕೊಡುವಂತ ಕಾರ್ ತಗೊಂಡೋಗೋದು ಬೇಡ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್ಸ್ ಅಲ್ಲಿ ಕುತ್ಕೊಂಡಿದ್ದಾರಲ್ಲ ಅವರು ನೀನು ಇದು ದುಡ್ಡು ಇಸ್ಕೊಂಡೆ ದುಡ್ಡು ಇಸ್ಕೊಂಡು ಆಲ್ ದಿ ಬೆಸ್ಟ್ ಅಂತ ಹ್ಯಾಂಡ್ ಸೆಕ್ಟ್ ಮಾಡ್ದಲ್ಲ ಅವರಿಗೆ ನಿನ್ನ ಫೇವ್ರೇಟ್ ಕಾರಾ ಯಾಕಂದ್ರೆ ಸಾರಿ ಅಮ್ಮ ಇನ್ನೊಂದು ಹೊಸ ತರೋಣ ಬಿಡು